ಸೊ ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಕರೆಕ್ಟಾಗಿ 3 ಓ ಕ್ಲಾಕಿಂದ ಶುರು ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ, ಬೆಳಗ್ಗೆ 8 ಗಂಟೆಗೆ ಎದ್ದೆ, ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿದೆ, ನಾನು ಫ್ರೆಶ್ ಅಪ್ ಆಗಿ ತಿಂದು 10:30ಗೆ ಮಲಗಿ 1:30ಗೆ ಎದ್ದೆ. ಏನೋ ಇವತ್ತು ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ನಿದ್ದೆ ಬಂದ್ಬಿಡ್ತು. ಅದಾದಮೇಲೆ 1:30ಗೆ ಎದ್ದು ಮಮ್ಮಿ ಮೊಳಕೆಕಾಳು ಸಾಂಬಾರು, ರೈಸ್ ಎಲ್ಲ ಮಾಡಿದರು. ಅದನ್ನು ತಿಂದ್ಬಿಟ್ಟು ಬುಜ್ಜಿನ ಮಲ್ಗ್ಸೋಣ ಅಂತ ಕರ್ಕೊಂಡು ಬಂದೆ. ಅವ್ನು ಮಲ್ಗೋ ಅಷ್ಟ್ರಲ್ಲಿ 3 ಆಯಿತು. ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬುಜ್ಜಿ ಮಲಗಿದ್ದಾನೆ ಆಲ್ರೆಡಿ, ನಮ್ಮ ರಾಕ್ ಸ್ಟಾರ್ ಅವನು. ಇವಾಗ ಎದ್ದರೆ ಮುಗೀತು ಕತೆ. ಸೊ ಅವ್ನು ಮಲಗಲಿ, ಒಂದು ಹಾಫ್ ಆನ್ ಅವರ್ ಆದರೂ ಮಲಗಿದ್ರೆ ಏನೋ ಒಂಥರ. ಅವ್ನು ಮಲಗಿದ್ದಿದ್ರೆ ಒಂಥರ ಫುಲ್ ಜೋಶಲ್ಲಿರ್ತಾನೆ. ಮಲಗಿಲ್ಲ ಅಂದರೆ ಕಿರಿಕಿರಿ ಕಿರಿಕಿರಿ ಮಾಡ್ಕೊಂಡು ತುಗುಡಿಸ್ತಾನೆ ಒನ್ ಒನ್ ಟೈಮು. ಬಟ್ ಸ್ಕೂಲ್ಗೆ ಹೋದ್ಮೇಲೆ ಏನು ಮಾಡ್ತಾನೋ ಗೊತ್ತಿಲ್ಲ. LKG, pre KG, play home ಎಲ್ಲ ಮಾರ್ನಿಂಗ್ 9, 9:30ಗೆ ಹೋದರೆ 12:30, 1ಗೆಲ್ಲ ಮನೆಗೆ ಬರ್ತಾಯಿದ್ದ. ಆದರೆ ಇವಾಗ 4ವರೆಗೂ ನನಗೆ ಅವನ್ನ ಹೆಂಗೆ ಬಿಟ್ಟಿರೋದು ಅನ್ನೋದು ಫೀಲ್ ಆಗ್ತಿದೆ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲಿಗೆ ಹೋಗಿ ಅವರು ಕರೆಕ್ಟಾಗಿ ತಿನ್ನಲ್ಲ, ಏನಿಲ್ಲ. ಮನೇಲಾದರೆ ತಿನ್ನಿಸ್ತಿದ್ವಿ, ಸ್ನ್ಯಾಕ್ಸ್ ಒಂದು ಕೊಟ್ಟು ಕಳಿಸ್ತಿದ್ದೆ. ಸ್ನ್ಯಾಕ್ಸ್ ಅಂತಂದರೆ ನಾನು ಚಪಾತಿ, ಇಡ್ಲಿ, ದೋಸೆ ಎಲ್ಲ ಕೊಟ್ಟು ಕಳಿಸ್ತಿದ್ದೆ. ಅವನಿಗೆ ಸ್ನ್ಯಾಕ್ಸ್ ಅಷ್ಟು ಸ್ಯಾಟಿಸ್ಫೈಡ್ ಆಗಲ್ಲ, ತಿಂದಂಗೆ ಅನಿಸಲ್ಲ. ಮಕ್ಕಳು ಇದ್ದಿದ್ದ ಮನೇಲಿ ಮಕ್ಕಳು ಮಿನಿಮಮ್ 4 ಟು 5 ಟೈಮ್ ಆದರೂ ಮನೇಲಿ ತಿಂತಾರೆ ಅನ್ನೋದು ಗೊತ್ತು. ಮಕ್ಕಳಿರೋ ಮನೇಲಿ ಮಡಿಕೆ ಖಾಲಿ ಆಗಿರಬಾರ್ದಂತೆ, ಯಾವಾಗಲೂ ಯಾವಾಗಲೂ ತಿಂತಾ ಇರ್ತಾರೆ ಅಂತ ಅಂದ್ಬಿಟ್ಟು. ಹಾಗೆ ಈಗ ಸ್ಕೂಲಿಗೆ ಕಳಿಸಿದ್ವಿ ಅಂತಂದರೆ ಕರೆಕ್ಟಾಗಿ ತಿನ್ನಲ್ಲ, ಏನಿಲ್ಲ, ನಾವು ತಿನ್ಸೋಕ್ಕಾಗಲ್ಲ. ಆಫ್ಟರ್ನೂನ್ ಹೋಗಿ ಸ್ನ್ಯಾಕ್ಸ್ ಕೊಟ್ಟು ಕಳಿಸ್ಬೇಕು, ಮತ್ತು ಆಫ್ಟರ್ನೂನ್ ಲಂಚ್ ಕೊಟ್ಟು ಕಳಿಸ್ಬೇಕು. ಅದೇನು ಮಾಡ್ತಾನೋ ಗೊತ್ತಿಲ್ಲ ನನಗೆ. ಬಟ್ ಅದೇ ಅವನಿಗೆ ಸ್ಯಾಟಿಸ್ಫೈಡ್ ಆಗೋ ಥರ ಕೊಟ್ಟು ಕಳಿಸಿದ್ರೆ ತಿನ್ಕೊಂಡು ಬರ್ತಾನೆ ಅಂತ ಅಂದ್ಕೊಂಡಿದ್ದೀನಿ. 4 ಓ ಕ್ಲಾಕ್ವರೆಗೂ, ಈಗ UKGಯಿಂದ 4 ಓ ಕ್ಲಾಕ್ವರೆಗೂ ಟೈಮಿಂಗ್ಸ್ ಇರುತ್ತೆ. ಅವನಿಗೆ ಸ್ವಲ್ಪ ದಿನ ಕಮ್ಮಿ ಅಂದರೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು, ಆಮೇಲೆ ಅಡ್ಜಸ್ಟ್ ಆಗ್ತಾನೆ. ಮಕ್ಳುಗಳೇ ಹಾಗೆ ಅಲ್ವಾ, ಮಕ್ಳ ಜೊತೆ ಬೆರೆತ ಮೇಲೆ ಅಡ್ಜಸ್ಟ್ ಆಗುತ್ತೆ ಎಲ್ಲನೂ. ನೋಡುವ. ನನಗೆ ಇಷ್ಟು ದಿನ ಮನೆಯಲ್ಲೇ ಇದ್ದ, ಇವಾಗ ಬೇಜಾರಾಗ್ತಿದೆ, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯಿತು ನೆಕ್ಸ್ಟ್ ಮಂಡೇಯಿಂದ ಅಂತ ಅಂದ್ಬಿಟ್ಟು. ಆ್ಯಂಡ್ ನೇಲ್ ಪಾಲಿಶ್ ಅಪ್ಲೈ ಮಾಡಬೇಕು. ಒಂದೇ ಒಂದು ಫಿಂಗರ್ಗೆ ಟೆಸ್ಟ್ ಮಾಡಿದೆ. ಇದು ನೇಲ್ ಪಾಲಿಶ್ ಥರನೇ ಕಾಣಿಸಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫ್ರೆಂಡ್ಸ್. ಇದೊಂದಕ್ಕೆ ಬೇರೆ ಹಾಕ್ಬಿಟ್ಟಿದ್ದೀನಿ, ಅದಿರಲಿ. ಇವಾಗ ನೇಲ್ಸ್ ಕಟ್ ಮಾಡಿ ನಾನು ನೇಲ್ ಪಾಲಿಶ್ನ ಹಾಕಬೇಕು. ಅದಕ್ಕೂ ಮುಂಚೆ ನಿಂತ್ಕೊಂಡು ಮಾತಾಡೋಕ್ಕಾಗ್ತಾಯಿಲ್ಲ, ಕೂತ್ಕೊಬಿಡ್ತೀನಿ. ನಿಮ್ಮ ಒಂದಿಷ್ಟು ಕ್ವೆಶನ್ಸ್ಗಳಿಗೆ ಆನ್ಸರ್ ಮಾಡಬೇಕು, ಆನ್ಸರ್ ಮಾಡಿಬಿಟ್ಟು ಹೋಗ್ತೀನಿ. ಏನಪ್ಪ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ ನಿಮಗೆ ಆರ್ಮಿ ಅಂತ ಅಂದಮೇಲೆ ಹಾಸ್ಪಿಟಲ್ ಫೆಸಿಲಿಟಿ ತುಂಬಾ ಚೆನ್ನಾಗಿರುತ್ತೆ, ನೀವು ಯೂಟಿಲೈಸ್ ಮಾಡ್ಕೋತಾ ಇಲ್ಲ ಯಾಕೆ? ಆ್ಯಂಡ್ ಬುಜ್ಜಿಗೆ ನೀವು ಆರ್ಮಿ ಸ್ಕೂಲ್ಗೆ ಜಾಯಿನ್ ಮಾಡ್ಬೋದಲ್ವಾ, ಇಲ್ಲಿ ಪ್ರೈವೇಟ್ ಸ್ಕೂಲ್ಸ್ಗೆಲ್ಲ ಏನಕ್ಕೆ ಹಾಕ್ತಾ ಇದ್ದೀರಾ, ಸುಮ್ಮನೆ ದುಡ್ಡು ವೇಸ್ಟು, ಏನು ಯೂಟಿಲೈಸ್ ಮಾಡ್ಕೋತಿಲ್ಲ ನೀವು ಏನಕ್ಕೆ ಅಂತ ಕ್ವೆಶನ್ಸ್ಗಳನ್ನ ಪದೇ ಪದೇ ರಿಪೀಟ್ ಕ್ವೆಶನ್ಸ್ಗಳನ್ನ ಕೇಳ್ತಾ ಇದ್ರಿ. ಹೌದು, ಫಸ್ಟು ಬುಜ್ಜಿ ವಿಷಯಕ್ಕೆ ಬರೋದಾದರೆ ಆರ್ಮಿ ಸ್ಕೂಲ್ಗೆ ಜಾಯಿನ್ ಮಾಡ್ಬೋದು, ಆ ಆಪರ್ಚುನಿಟಿ ನಮಗೂ ಇದೆ, ಅದು ನಮ್ಮ ಮೈಸೂರಲ್ಲೂ ಇದೆ. ಆ್ಯಂಡ್ ಅದನ್ನು ಯೂಟಿಲೈಸ್ ಕೂಡ ಮಾಡ್ಕೋತೀವಿ ನಾವು. ಹೆಂಗಪ್ಪ ಅಂತಂದರೆ, ಇವಾಗ ಆರ್ಮಿ ಸ್ಕೂಲ್ಸಲ್ಲೆಲ್ಲ ಪರ್ಮಿಷನ್ ಇರೋದು ಫಸ್ಟ್ ಸ್ಟ್ಯಾಂಡರ್ಡಿಂದ. ಅಂದರೆ ಮಕ್ಕಳಿಗೆ ಆರ್ಮಿ ಸ್ಕೂಲ್ ಅನ್ನೋದಕ್ಕಿಂತ KV school ಇಲ್ಲಿ. ಸೊ ಗೌರ್ಮೆಂಟ್ ಅಫಿಷಿಯಲ್ಸ್ ಯಾರು ಇರ್ತಾರೆ ಅವರೆಲ್ಲರೂ, I think railway department, army, police ಅವರೆಲ್ಲರೂ ಜಾಯಿನ್ ಮಾಡ್ಬೋದು ಅಂತ ಅನ್ಕೋತೀನಿ. ನಮಗೂ ಇರುತ್ತೆ, ಜಾಯಿನ್ ಮಾಡುವಂಥ ಆಪರ್ಚುನಿಟಿ ಇದೆ. ಸೊ ಫಸ್ಟ್ ಸ್ಟ್ಯಾಂಡರ್ಡಿಂದ ಮಾತ್ರ ಜಾಯಿನ್ ಮಾಡಿಸ್ಕೊಳ್ಳೋದು, LKG UKG ಎಲ್ಲ ಇಲ್ಲ. ಹಾಗಾಗಿ ಅವನು ಫಸ್ಟ್ ಸ್ಟ್ಯಾಂಡರ್ಡಿಂದ ವಿಚಾರಿಸಿ ಹಾಕೋಣ. ಇವಾಗ UKG. So LKG, UKG, pre KG ಎಲ್ಲ ನಾವು ಇಲ್ಲೇ ಹಾಕಿದ್ದೀವಿ, that's why. ಅದಕ್ಕೆ ನಾವು ಇನ್ನೂ ಹಾಕಿಲ್ಲ ಅಷ್ಟೇನೆ, ಯೂಟಿಲೈಸ್ ಮಾಡ್ಕೋತಿಲ್ಲ ಅಂತಿಲ್ಲ. LKGಯಿಂದ ಇದ್ರೂ ಹಾಕ್ಬೋದಿತ್ತು, ಹೌದು. ಬಟ್ ಆ ಥರ ಆಫರ್ ಇಲ್ಲ, ಫಸ್ಟ್ ಸ್ಟ್ಯಾಂಡರ್ಡಿಂದನೇ ಇರೋದು. ಹಾಗಾಗಿ ಫಸ್ಟ್ ಸ್ಟ್ಯಾಂಡರ್ಡಿಂದನೇ ಹಾಕ್ತೀವಿ. ಇನ್ನು ಹಾಸ್ಪಿಟಲ್ ವಿಷಯಕ್ಕೆ ಬಂದ್ವಿ ಅಂತಂದರೆ, ನೀವು ತುಂಬ ಜನ ಕೇಳಿದ್ದೀರಾ, ಅಷ್ಟು ಖರ್ಚಾಯಿತು ಇಷ್ಟು ಖರ್ಚಾಯಿತು ಅಂತ ಹೇಳ್ತೀರಾ ಸ್ಕ್ಯಾನ್ಗೆಲ್ಲ. ಹೌದು, ಪ್ರೈವೇಟಲ್ಲಿ ಹಾಗೆ ಆಗುತ್ತೆ. ಬಟ್ ನೀವು ಏನಕ್ಕೆ ಆರ್ಮಿಯವ್ರು ಕೊಟ್ಟಿರೋ ಅಂಥ ಫೆಸಿಲಿಟಿಗಳನ್ನ ಯೂಸ್ ಮಾಡ್ಕೋತಿಲ್ಲ ಅಂತ ತುಂಬ ಜನ ಕೇಳಿದ್ರಿ. ಫಸ್ಟು ಮೇನ್ ಥಿಂಗ್ ಏನಪ್ಪ ಅಂತಂದರೆ, ಆರ್ಮಿ ಹಾಸ್ಪಿಟಲ್ ಬಂದು ನಮ್ಮ ಮೈಸೂರಲ್ಲಿಲ್ಲ, ಬ್ಯಾಂಗ್ಳೂರಲ್ಲಿರೋದು. ಅದು ಒಂದು ನನಗೆ ಲಾಂಗ್ ಡಿಸ್ಟೆನ್ಸ್ ಅನ್ನೋದು ಒಂದು ಮ್ಯಾಟರು. ಇನ್ನೊಂದೇನಪ್ಪ ಅಂತಂದರೆ, ಇಲ್ಲಿ ಆಗದೇ ಇರೋ ಟ್ರೀಟ್ಮೆಂಟ್ಸ್ ಎಲ್ಲ ನಮ್ಮ ಆರ್ಮಿ ಹಾಸ್ಪಿಟ್ಲಲ್ಲಿ ಸ್ಪೆಷಲಿಸ್ಟ್ನ ಕರೆಸಿ ಆಗಿದೆ. ಏನಕ್ಕೆ ಅಂತಂದರೆ, ನಮ್ಮ ಅಂಕಲ್ಗೆ, ಅಂಕಲ್ ಅಂದರೆ ನಮ್ಮ ಮಾವಂಗೆ, ಸುನಿಲ್ ಅವ್ರ ಡ್ಯಾಡಿಗೆ, ಇಲ್ಲಿ ಎಷ್ಟೊಂದೆಲ್ಲ ಹಾಸ್ಪಿಟಲಿಗೆ ತೋರಿಸ್ದ್ವಿ. ಅವ್ರಿಗೆ ಮಂಡಿವರೆಗೆ ತೆಗೆದ್ಬಿಡ್ಬೇಕು ಅದನ್ನು, ಗ್ಯಾಂಗ್ರೀನ್ ಆಗಿತ್ತು. ಫಸ್ಟ್ ಟೈಮು ಅದು ಬೆರಳದ್ದು ಮಾತ್ರ ಟ್ರೀಟ್ ಮಾಡಿಸಿದ್ವಿ. ಓಕೆ ಅಂತ ಹೇಳಿ, ಟ್ರೀಟ್ ಆಗುತ್ತೆ ಅಂತ ಹೇಳಿ ಕಳಿಸಿದ್ರು ಆರ್ಮಿ ಹಾಸ್ಪಿಟ್ಲಲ್ಲೇ. ಬಟ್ ಅದಕ್ಕೆ ಡ್ರಿಂಕ್ ಮಾಡಬಾರ್ದು, ಸ್ಮೋಕ್ ಮಾಡಬಾರ್ದು ಎಲ್ಲ ಇರುತ್ತೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನು. ಬಟ್ ಅವರು ಬೈ ಮಿಸ್ಸಾಗಿ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ಅದೇನಾಯಿತು, ಗ್ಯಾಂಗ್ರೀನ್ ಆಗಿದ್ದು ರಿಟರ್ನ್ ರಿಟರ್ನ್ ಬರ್ತಾ ಹೋಗಿ, ಇಲ್ಲಿ ಪ್ರೈವೇಟಲ್ಲೇ ತುಂಬ ಕಡೆ ಸರ್ಚ್ ಮಾಡಿದ್ವಿ, ತುಂಬ ಹುಡ್ಕಾಡಿದ್ವಿ, ಎಲ್ಲ ಕಡೆ ತೋರಿಸಿದ್ವಿ. ಅವ್ರು ಹೇಳಿದ್ದು ಒಂದೇ, ಇಲ್ಲಿ ಮಂಡಿವರೆಗೇ ತೆಗೆದು ಬಿಡಬೇಕು, ಯಾಕಂದರೆ ಗ್ಯಾಂಗ್ರೀನ್ ಬಂದು ಹೋಗ್ತಾ ಇದೆ, ಮೇಲ್ಗಡೆ ಹೋಗ್ತಾ ಇದೆ, ನಾವು ಗ್ಯಾರಂಟಿ ಕೊಡಲ್ಲ, ಮಂಡಿವರೆಗೆ ತೆಗೆದ್ರೆ ಮಾತ್ರ ಇವರು ಬದುಕ್ತಾರೆ ಅಂತ ಹೇಳಿದ್ರು. ಅವಾಗ ಸುನಿಲ್ಲು ಎಮರ್ಜೆನ್ಸಿ ಲೀವ್ ತೊಗೊಂಡು ಬಂದು ಆರ್ಮಿ ಹಾಸ್ಪಿಟ್ಲಲ್ಲಿಗೆ ಅಡ್ಮಿಟ್ ಮಾಡಿ ಅವರ ಕಂಡೀಷನ್ಸ್ ಹೆಂಗಿದೆ, ಏನೇನೆಲ್ಲ ಆಯಿತು, ಫುಲ್ ಕಂಪ್ಲೀಟ್ ಡೀಟೇಲಾಗಿ ಹೇಳಿದ್ಮೇಲೆ ಅವ್ರು ಹೇಳಿದ್ದು, ಮಂಡಿವರೆಗೆ ತೆಗೆಯೋ ನೆಸೆಸಿಟಿ ಇರಲ್ಲ, ಸ್ಪೆಷಲಿಸ್ಟ್ ಎಲ್ಲ ಬರ್ತಾರೆ, ಕರೆಸಿ ನಾವು ಟ್ರೀಟ್ ಮಾಡ್ತೀವಿ ಅಂತ ಅಂದಿದ್ದು. ಅವ್ರದ್ದು ಜಸ್ಟ್ ಬೆರಳುಗಳನ್ನ ಮಾತ್ರ ಅದನ್ನ ಫಿಲ್ಟರ್ ಮಾಡಿ ತೆಗೆದು ಕ್ಲೀನ್ ಮಾಡಿ ಎಲ್ಲನೂ ಗ್ಯಾಂಗ್ರೀನ್ದು ಅದನ್ನು ಕ್ಯೂರ್ ಮಾಡಿದ್ರು. ಸೊ ಆರ್ಮಿ ಹಾಸ್ಪಿಟ್ಲಲ್ಲಿ ಏನೇ ಆಗಿದ್ರು 99.9% ಅಷ್ಟು ಎಫರ್ಟ್ನ ಹಾಕಿ ಅದನ್ನು ಕ್ಯೂರ್ ಮಾಡೋದಕ್ಕೆ ಅವರು ಕೈಲಾಗಿದ್ದ ಪ್ರಯತ್ನನ ಮಾಡ್ತಾರೆ. ಆ್ಯಂಡ್ ನಮಗೆ ಫ್ರೀ ಕೂಡ, ಆರ್ಮಿ ಪರ್ಸನ್ಸ್ ಯಾರು ಇರ್ತಾರೋ ಅವ್ರಿಗೆಲ್ಲರಿಗೂ ಫ್ರೀ. ಸೊ ನಾನು ಇವಾಗಿರೋ ಸಿಚುವೇಷನಲ್ಲಿ ಆ್ಯಕ್ಚುಲಿ ನನಗೆ ಫಸ್ಟ್ ಬೇಬಿ C section ಆಗಿರೋದ್ರಿಂದ ಈ ಕಡೆಯಿಂದ ಹೋಗೋದಕ್ಕೆ ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಕಮಾಂಡ್ ಹಾಸ್ಪಿಟಲ್ಗೆ ಹೋಗೋದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ನೆಕ್ಸ್ಟು ಬೇಬಿ ಆದಮೇಲೆ ಆ ಕಡೆಯಿಂದ ಬರೋದಕ್ಕೆ ನನಗೆ ಟ್ರಾವೆಲ್ದು ಏನೂ ಪ್ರಾಬ್ಲಮ್ ಇಲ್ಲ. ಬಟ್ C section ಆಗಿರೋರ ಕಂಡೀಷನ್ ಯಾವ ರೀತಿ ಇರುತ್ತೆ ಅಂತ C section ಆಗಿರೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. That's why ನಾನು ತೋರಿಸ್ಕೊಳ್ತಾ ಇಲ್ಲ. ಇಲ್ಲ ಅಂತಂದರೆ ನಾರ್ಮಲ್ ಆಗಿದ್ದರೆ ನಾನು ಆರಾಮಾಗಿ ಹೋಗಿ ತೋರಿಸ್ಕೊಂಡು ಬರ್ತಿದ್ದೆ. ಈ ರೀಸನ್ನಿಂದ ನಾನು ಮಗುನ ಕ್ಯಾರಿ ಮಾಡಬೇಕಾಗುತ್ತೆ, ಅಲ್ಲಿಂದ ಮಮ್ಮಿ ಎಲ್ಲರೂ ಇರ್ತಾರೆ, that's okay fine, no problem. But ನನಗೆ C section ಆಗಿರೋದ್ರಿಂದ Bengaluru to Mysuru travel 3 hours, 3.5 hours journey ಇರುತ್ತೆ. ಸೊ ಎಷ್ಟು ಕ್ರಿಟಿಕಲ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತು. ಅದಕ್ಕೇ ನನಗೆ 4 ಮಂತ್ಸ್ ಆದಮೇಲೆ ನಾನು ಬೆಂಗಳೂರು ಟು ಮೈಸೂರು ಟ್ರಾವೆಲ್ ಮಾಡೋದನ್ನೇ ಬಿಟ್ಟೆ. ಪ್ರಮೋಷನ್ಸ್ ಅಲ್ಲಿ ಇಲ್ಲಿ ಸಿಕ್ಕಾಪಟ್ಟೆ ಬೆಂಗಳೂರು ಟು ಮೈಸೂರು ಟ್ರಾವೆಲ್ ಮಾಡ್ತಿದ್ದವಳು ನಾನು ಆ ಟ್ರಾವೆಲ್ ಮಾಡೋದನ್ನೇ ಬಿಟ್ಟೆ ಅಂತ ಅಂದರೆ, ಸೊ ನಮ್ಮ ಕಂಡೀಷನ್ ಆಫ್ಟರ್ C section ಹೆಂಗಿರುತ್ತೆ ಅಂತ ನೀವು ಗೊತ್ತಾಗುತ್ತೆ. C section ಆಗಿರೋರಿಗೆ ಅವರ ಕಷ್ಟಗಳೇನು, ಆ ಸಿಚುವೇಶನ್ನ ಹೆಂಗೆ ಫೇಸ್ ಮಾಡ್ತೀವಿ ನಾವು, ಅದ್ರ ಬಗ್ಗೆ ಎಲ್ಲ ನೀಟಾಗಿ ಗೊತ್ತಿರುತ್ತೆ. ಹಾಗಾಗಿ ನಾನು ಯೂಟಿಲೈಸ್ ಮಾಡ್ಕೋತಿಲ್ಲ ಅಷ್ಟೇ, ಅದನ್ನು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಡಿಸ್ಟೆನ್ಸ್ ಸ್ವಲ್ಪ ಜಾಸ್ತಿ ಲಾಂಗ್ ಡಿಸ್ಟೆನ್ಸ್ ಇದೆ, that's why ನನಗೆ ಆಗಲ್ಲ. ಹಾಗಾಗಿ ನಾನು ಪ್ರೈವೇಟಲ್ಲೇ ತೋರಿಸ್ಕೋತಾ ಇದ್ದೀನಿ. ಡೆಲಿವರಿ ಕೂಡ ನಾನು ಇಲ್ಲೇ ಮಾಡಿಸ್ಕೋತೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ಯುಟಿಲೈಸ್ ಯಾಕೆ ಮಾಡ್ಕೋತಿಲ್ಲ, ನಿಮಗೆ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ವಾ, ಹೀಗೆಲ್ಲ ಕ್ವೆಶನ್ಸ್ ಕೇಳ್ತಿದ್ರಲ್ಲ, ಅದಕ್ಕೆ ನಾನು ಆನ್ಸರ್ ಮಾಡಿದೆ. ಸೊ ಇಷ್ಟೇ.
ಆ್ಯಂಡ್ ಇವಾಗ ನಾನು ನೇಲ್ ಪಾಲಿಷ್ ಹಾಕಿದ್ದಾಯಿತು. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾನು ನೆಕ್ಸಸ್ ಮಾಲಿಗೆ ಹೋದಾಗ ತೊಗೊಂಡು ಬಂದಿದ್ದೆ, ತುಂಬಾ ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ಇವಾಗ ನಮ್ಮ ಮಮ್ಮಿ ಪಕೋಡ ಮಾಡ್ತಾ ಇದ್ದಾರೆ, ಆನಿಯನ್ ಪಕೋಡ. ಸೊ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಆ್ಯಂಡ್
ಇದಕ್ಕೆಲ್ಲ ಏನು ಹಾಕಿದ್ದೀನಿ ಅಂತ ಹೇಳ್ಬಿಡು.
ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತ ಅಂದರೆ ಕಡಲೆ ಬೀಜ.
Onion main ingredient onion.
Onion ಪಕೋಡಗೆ onion main.
ಚಿರೋಟಿ.
ಇದು ಸ್ಪೆಷಾಲಿಟಿದು ಹಾಕಿರೋದು ಕಡಲೆ ಬೀಜ. ನೀವು ಹಾಕ್ತೀರಾ ಕಮೆಂಟ್ ಮಾಡಿ. ಚಿರೋಟಿ ರವೆ, ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಅಚ್ಕಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ, ಇದೆಲ್ಲ ಹಾಕಿ ಚೆನ್ನಾಗಿ ಇದೇ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳು ಆದ್ರೂ ಪಕೋಡ ಪಕೋಡ ಥರ ಆಗಲ್ಲ.
ಹಿಂಗೆ ಗೋಬಿ ಬಿಡ್ತೀವಲ್ಲ ಹಂಗೆ ಬಿಡಬಾರ್ದು. ಮಮ್ಮಿ ಬಿಡ್ತಾ ಇದ್ದಾರಲ್ಲ ಹಂಗೆ ಬಿಡಿಬಿಡಿಯಾಗಿ ಬಿಟ್ಕೊಂಡ್ರೆ ಆನಿಯನ್ ಪಕೋಡ ಪರ್ಫೆಕ್ಟಾಗಿ ಬರುತ್ತೆ.
ಉಂಡೆ ಮಾಡಲ್ಲ, ಬಿಡಿ ಬಿಡಿಯಾಗಿ ಬಿಟ್ಕೋತೀನಿ ನಾನು. ಉಂಡೆನೂ ಕಟ್ಕೋತಾರೆ, ನಾನು ಉಂಡೆ ಕಟ್ಟಲ್ಲ,
ಅಂದರೆ ಅದು ಅಷ್ಟು ಇದಾಗಿರಲ್ಲ.
ಕ್ರಿಸ್ಪಿಯಾಗಿರುತ್ತೆ.
ನಾರ್ಮಲ್ ಗೊತ್ತಲ್ಲ ನಿಮಗೆ ಪಕೋಡ ಹೆಂಗಿರುತ್ತೆ ಅಂತ. ಆನಿಯನ್ ಪಕೋಡ ಬೇಕ್ರಿ ಸ್ಟೈಲಲ್ಲೆಲ್ಲ. ಬೇಕ್ರಿಯಲ್ಲೂ ಕಡಲೆ ಬೀಜ ಹಾಕಿರ್ತಾರೆ ಅಲ್ವಾ ಮ್ಯಾಮ್?
ಗೊತ್ತಿಲ್ಲ ಪುಟ್ಟ, ನಾನಂತೂ ಒಂದು ಸರಿ.
ನಾನು ಯಾವಾಗಲೂ ಒಂದು ಟೈಮ್ ಟೇಸ್ಟ್ ಮಾಡಿದ್ದೆ. ಬಟ್ ಕಡಲೆ ಬೀಜ ಹಾಕಿದ್ರೆ ಒಂಥರ ಬಾಯಿಗೆ ಸಿಗ್ತಾ ಇರುತ್ತೆ, ಟೇಸ್ಟ್ ಒಂಥರ ತಿನ್ಬೇಕು ತಿನ್ಬೇಕು ಅನ್ನೋ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೆ ಮಮ್ಮಿ ಆ್ಯಡ್ ಮಾಡಿಸಿದ್ದಾರೆ ಕಡಲೆ ಬೀಜನ.
ಅಂದರೆ ಯಾರು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಹಾಕಲ್ಲ, ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾರೆ.
ಚಿಲ್ಲಿ ಫ್ಲೇಕ್ಸ್ ಹಾಕ್ತಾರೆ, ಒಣಮೆಣ್ಸಿನ್ಕಾಯಿನ ಪುಟ್ ಪುಟ್ಟ ಕಟ್ ಮಾಡಾಕ್ತಾರೆ. ಬಟ್
ಇದು ಈ ಥರ ಡಿಫ್ರೆಂಟ್ ಆಗಿರುತ್ತೆ, ಅದು ನನಗೆ ಇಷ್ಟ. ಅದಕ್ಕೋಸ್ಕರ ನಮ್ಮಲ್ಲಿ ನಾನು ಈ ಥರ ಮಾಡೋದು. ಚೆನ್ನಾಗಿರಲ್ಲ ಪುಟ್ಟ,
ಚೆನ್ನಾಗಿರುತ್ತೆ ಮ್ಯಾಮ್.
ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ.
ಲಾಸ್ಟ್ ಟೈಮ್ ಏನು ಮಾಡಿದ್ರು ಗೊತ್ತಾ ಮಮ್ಮಿ?
ಎಲ್ಲ ನನಗೂ ನನಗೂ ಅಂತ ಇದ್ರು, ಖಾಲಿ ಮಾಡಿಬಿಟ್ಟಿದ್ರು.
ಸ್ವಲ್ಪ ನೋಡೋಣ ಅಂದ್ಬಿಟ್ಟು.
ನಮಗೂ ತಿನ್ನಬೇಕು ಅನಿಸ್ತೈತೆ ಇನ್ನು.
ಯಾವಾಗ ಅಂದರೆ ನಾವು ಸ್ಕೂಲಲ್ಲೆಲ್ಲ ಸ್ಕೂಲ್ಗೆ ಹೋಗ್ತಿದ್ವಲ್ಲ ಚಿಕ್ಕ ವಯಸ್ಸಲ್ಲಿ, ಅವಾಗ ಮಾಡಿದ್ದು ನಮ್ಮ ಮಮ್ಮಿ ಆ ಪಕೋಡ ನೆನಪಾಗಿತ್ತು.
ಓಹೋ ಹೋ.
ನಾವು ಟ್ರಿಪ್ ಹೋಗಾಗ ಒಂದು ರಾಶಿ ಮಾಡಿ ಪ್ಯಾಕ್ ಮಾಡ್ಕೊಂಡಿದ್ರು ಮಮ್ಮಿ.
ಯಾಕೆಂದ್ರೆ ಈಗ ನನ್ನ ಮಗಳು ಹೇಳ್ತಾ ಇದ್ದಾಳೆ, ಮಮ್ಮಿ ನಾನು ಅದೇ ಯಾವ ಗ್ಯಾಪಲ್ಲಿ ಮಾಡ್ತಿದ್ದೆ ಅಷ್ಟೆಲ್ಲ ಕೆಲಸ ಮಾಡಿಕೊಂಡು ಅಂತ ನಾನು ಈಗ ಕೇಳ್ತಾ ಇದ್ದೀನಿ.
ಹಾಂ.
ನಮ್ಮದು ತೋಟದಲ್ಲಿ ಹಸುಗಳಿತ್ತು, ಆ ತೋಟಕ್ಕೆ ದಿನ ಡೈಲಿ ಕೆಲಸಕ್ಕೆ ಕೆಲಸದವ್ರು ಬರ್ತಾಯಿದ್ರು.
ಎಸ್.
ಅದೆಲ್ಲ ನೋಡಿಕೊಂಡು ಇವ್ರಿಗೆ ಯಾವ ಡೈಲಿ ಸ್ನ್ಯಾಕ್ಸ್ ಎಲ್ಲ ಮಾಡಿಡ್ತೀರಿ ಮಮ್ಮಿ ಸ್ಕೂಲಿಂದ ಬರೋ ಅಷ್ಟರಲ್ಲಿ.
ಹಾಂ.
ಯಾವ ಗ್ಯಾಪಲ್ಲಿ ನಾನು ಮಾಡ್ತಿದ್ನೋ ಗೊತ್ತಿಲ್ಲ, ಸ್ನ್ಯಾಕ್ಸ್ ಎಲ್ಲ ಮಾಡ್ತಾಯಿದ್ರಿ ಮಮ್ಮಿ ನೀವು, ನಮ್ಮ ಸ್ಕೂಲಿಂದ ಬರೋವರೆಗೂ ವೆಯ್ಟ್ ಮಾಡ್ತಿದ್ರಿ ಕಾಯ್ಕೊಂಡು ಎಲ್ಲ ಮಾಡಿ ಅಂತ ಹೇಳ್ತಾಯಿದ್ಲು. ನನಗೆ ಅಂತೂ ಮರ್ತೇ ಹೋಗ್ಬಿಟ್ಟೈತೆ ಅದೆಲ್ಲ.
ಅಂದರೆ ಆ ವಿಷಯ ಏನಕ್ಕೆ ಬಂತು ಅಂತಂದರೆ, ಇವಾಗ ಬುಜ್ಜಿಗೆ ಫುಲ್ ಕ್ಲಾಸ್ ಇರುತ್ತೆ 4 o'clockಗೆ ಅಂದ್ಬಿಟ್ಟು ಅದನ್ನ ಮಾತಾಡ್ತಾ ನಮ್ಮ ಮಮ್ಮಿ ನಮಗೆ ನಾವು ಚಿಕ್ಕವರಿದ್ದಾಗ ಸ್ನ್ಯಾಕ್ಸ್ ಮಾಡ್ಕೊಂಡು ಕಾಯ್ತಾ ಇದ್ರು. ಅಷ್ಟೆಲ್ಲ ಕೆಲಸ ಮಾಡಿಕೊಂಡು ನಮ್ಮ ಮಮ್ಮಿ ಇವಾಗಲೇ ಇಷ್ಟು ಹೆಲ್ತಿ ಆಗಿರೋದು. ಅವಾಗ ಮಧ್ಯರಾತ್ರಿ ಎಲ್ಲ ಬಟ್ಟೆ ವಾಶ್ ಮಾಡೋರು, ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂತ.
ಅಲ್ಲ, ನಾನು ಬಟ್ಟೆ ಒಗಿತಿದ್ದೆ ಯಾವಾಗಲೂ ಬೆಳಗಿನ ಜಾವ 4 ಗಂಟೆಗೆ ಎದ್ದರೆ 5 ಗಂಟೆ ಅಷ್ಟರಲ್ಲಿ ಬಟ್ಟೆ ಒಗೆದಾಗ್ತಿತ್ತು. 5ರಿಂದ 6 ಗಂಟೆ ಅಷ್ಟರಲ್ಲಿ ಹಾಲೆಲ್ಲ ಕರಿಬೇಕಿತ್ತಲ್ಲ, ನಮ್ಮದು ಹಸುಗಳಿತ್ತು, ಹಾಲೆಲ್ಲ ಕರೆದು
ಹಾಲು ಕರಿಬೇಕಿತ್ತು, ನಮಗೆ ತಿಂಡಿಗೆ ರೆಡಿ ಮಾಡಿ ಬಾಕ್ಸ್ಗೆ ಹಾಕಿ ನಮ್ಮನ್ನು ರೆಡಿ ಮಾಡಿ ಎಲ್ಲ ಕಳಿಸಿ
8 ಗಂಟೆಗೆ ರೆಡಿ ಮಾಡಿ ಕಳಗಿಸಿದ್ರೆ ಇನ್ನು ಜಮೀನಿಗೆಲ್ಲ ಕೆಲಸಕ್ಕೆ ಆಳು ಬರ್ತಾಯಿದ್ರು. ಅಯ್ಯೋಪ್ಪ,
ಅವ್ರಿಗಡುಗೆ ಆಳು ಮೂಳು ಅಂದ್ಕೊಂಡು ಸಿಕ್ಕಾಪಟ್ಟೆ ಮಾಡಿದ್ದಾರೆ. ಬಟ್ ಆ ಲೈಫು ಒಂಥರ ಎಷ್ಟು ಡಿಫಿಕಲ್ಟ್ ಆಗಿತ್ತು ಅಂತಂದರೆ ಅದೇ ಮಾಡಿದವ್ರಿಗೇನೆ ಗೊತ್ತಿರುತ್ತಲ್ಲ. ಸೊ ನಮ್ಮ ಮಮ್ಮಿಗೆ ನೆನಪಿಲ್ಲ, ನಮಗೆ ನೆನಪ. ನಾವು ಸ್ಕೂಲ್ಗೆ ಹೋಗಿದ್ದ ಡೇಸ್ ಎಲ್ಲ ಇವಾಗ ನೆನಪಾಗ್ತಿದೆ. ನನ್ನ ಮಗನ್ನ ಈಗ ಸ್ಕೂಲಿಗೆ ಕಳಿಸ್ತಾ ಇದೀವಿ, ನಾವು ವೆಯ್ಟ್ ಮಾಡ್ತಾ ಇರ್ತೀವಿ ಅವನಿಗೋಸ್ಕರ ಏನಾದರೂ ಮಾಡ್ಕೊಂಡು ಅಂತ. ಸೊ ಅದೇ ನಮ್ಮ ಮಮ್ಮಿ ಮಾಡ್ತಾಯಿದ್ರು ಅವಾಗ. ಏನಾದರೂ ಒಂದು ನಮಗೆ ತಿನ್ನೋಕ್ಕೆ ಮನಸ್ಸಿಲ್ಲ ಅಂತ ಅಂದ್ರೂ ತಿನ್ಬೇಕು ಮಾಡಿರೋದನ್ನ ಅಷ್ಟೇ.
ಚೆನ್ನಾಗಿ ಹಾಲು, ಬೆಣ್ಣೆ, ತುಪ್ಪ ನಮ್ಮನೇಲೇ ನಾನು ಮಾಡ್ತಾಯಿದ್ದೆ ಅವಾಗ. ಮೊಸರು ತುಂಬ ಚೆನ್ನಾಗಿ ಮಾಡ್ಕೊಡ್ತಿದ್ದೆ ಇವ್ರಿಗೆ ಅದೆಲ್ಲನೂ. ಅಂದರೆ ನಮ್ಮದೇ ಹಸು 2 ಲೀಟ್ರ್ ಹಾಲು ಮಡಿಕೊಳ್ತಾಯಿದ್ವು ಡೈಲಿ ಬೆಳಗ್ಗೆ.
ಎಸ್, ಅವಾಗ ಸಣ್ಣ ಸಣ್ಣಕ್ಕಿದ್ವಿ ನಾನು ನನ್ನ ತಮ್ಮ ಇಬ್ರು.
2 ಲೀಟ್ರ್ ಹಾಲು ಮಡಿಕೊಂಡ್ರೆ ಕೆಲಸಕ್ಕೆಲ್ಲ ಬರ್ತಿರ, ಅವ್ರಿಗೆಲ್ಲ ಟೀ, ಇವ್ರಿಗೆಲ್ಲ ಹಾಲು.
ನಮಗೆ ಹಾಲು ಕಾಂಪ್ಲೇನು ಹಾಳು ಮೂಳೆಲ್ಲ ಹಾಕಿ ಕುಡಿಸ್ತಾ ಇದ್ರು.
ಮತ್ತೆ ಇವ್ರು 4 ಗಂಟೆ ಬರೋಷ್ಟ್ರಲ್ಲಿ ಬೇಕಿತ್ತಲ್ಲ, ಇಲ್ಲ ಸಂಜೆ ಮಡಿಕೊಂಡು ಅದರಲ್ಲೆಲ್ಲ ಮೊಸರು ಮಾಡಿ ತುಪ್ಪ ಮಾಡಿ ಒಂದೊಂದ್ಸರಿ ಅನ್ನಿಸ್ತದೆ, ಅಷ್ಟೆಲ್ಲ ಕಷ್ಟಪಟ್ವಿ ಒಂದು ಟೈಮಲ್ಲಿ. ಅಂದರೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನಾವು ಹಿಂದೆ ಪಟ್ಟಂಥ ಕಷ್ಟಗಳು.
ಎಸ್,
ಅಂದರೆ ಇವಾಗ ಅಯ್ಯೋ, ಇಲ್ಲಿ ಗೊತ್ತಿಲ್ಲದಾರೆ ಯಾಕೆ ಗೊತ್ತಿರೋರೆ ಅಂತಾರೆ ಪುಟ.
ಏನಂತ ನಿಮ್ಗೇನು ಅಂತನಾ?
ಹ್ಞೂ. ಹ್ಞೂ, ಇನ್ನೇನಂತಾರೆ?
ಸೊ ಅಂದರೆ ಅದೆಲ್ಲ ಒಂಥರ ನೆನಪಾಗುತ್ತೆ ಫ್ರೆಂಡ್ಸ್. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆಲ್ಲ ಮಾಡ್ತೀವಿ ಸ್ನ್ಯಾಕ್ಸು. ಇವಾಗ ನಾನು ನನ್ನ ಮಗಂಗೆ ಮಾಡ್ಕೊಡ್ಬೇಕು, ಕಾಯ್ಕೊಂಡು ಕೂತ್ಕೋಬೇಕು ಇನ್ಮೇಲಿಂದ. ನೋಡ್ಬೇಕು, ನನ್ನ ಮಗ ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಬರ್ತಾನೆ, ಅದೇ ಬೇಜಾರಾಗ್ತಾ ಇದೆ ನನಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಶಿವನೇ. ಎಲ್ಲೋ ಕಳಿಸ್ತೀಯಾ ನೀನು? ಕಳಿಸೋದು ನೋಡಿದ್ರೆ ಸ್ಕೂಲ್ಗೆ.
ಸ್ಕೂಲ್ಗೆ ಆದ್ರೂ ಮಧ್ಯಾಹ್ನಕ್ಕೆ ಬಂದ್ಬಿಡ್ತಿದ್ದ 1 ಗಂಟೆಗೆ,
ಇನ್ನೊಂದು ಪಾಪ ಇತ್ತಲ್ಲ, ಯಾವ ನೆನಪು ಬರಲ್ಲ ಇದು.
ಹಂಗೆ ಅನಿಸುತ್ತೆ. ಇವಾಗ ಪಕೋಡ ಕೂಡ ರೆಡಿ ಆಯಿತು. ಟಿವಿ ಎಲ್ಲ ಸೌಂಡ್ ಜೋರಾಗಿ ಬರ್ತಾಯಿತ್ತು ಅಂತ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ. ಇನ್ನೊಂದು ಚೂರು ಕ್ರಿಸ್ಪ್ ಆಗಬೇಕು. ಆ್ಯಂಡ್ ಕಾಫಿ ಜೊತೆ ಈ ವೆದರಲ್ಲಿ ಆನಿಯನ್ ಪಕೋಡ ಏನಾದರೂ ಸೈಡ್ಸ್ಗೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care.